Abhinava bharata ದ ನಡೆನುಡಿಯ ಸಮಸ್ಯೆಗಳು. mahabharat ದ ಆದಿಪರ್ವವನ್ನು ಮುಂದುವರಿಸ್ತಾ ಇದ್ದೇನೆ. ನನ್ನ Abhinava bharata ನವೋದಯ ಕನ್ನಡ, ಆಧುನಿಕ ಕನ್ನಡ, ನವ್ಯ ಕನ್ನಡ ಶೈಲಿಯಲ್ಲಿದೆ ಹೊರತು ಮೂಲ Vyasa bharata ಕ್ಕೆ ಅತ್ಯಂತ ನಿಷ್ಠವಾಗಿದೆ ಎಂದು ಸಾರಿ ಸಾರಿ ಹೇಳ್ತೇನೆ. ಅದನ್ನು ಇನ್ನೂ ಆ ಭಾಷೆಯನ್ನು, ವಚನ ಭಾರತದ ಭಾಷೆ, ಆಗ ನವೋದಯ ಕನ್ನಡ ಕೂಡ ಇನ್ನೂ ಬಂದಿರಲಿಲ್ಲ ಆ ಕಾಲದಲ್ಲಿ ಬರೆದದ್ದು. 1950ರಲ್ಲಿ ಪ್ರಕಟವಾಗಿರೋದು. ಸುಸಂಬದ್ಧವಾಗಿ, ಸಮಂಜಸವಾಗಿ ನಾನೇನೇ ಹೊಸ ತಿರುವು, ಹೊಸ ಬೆಳಕಿನಲ್ಲಿ ನೋಡಿದರೂ ಕೂಡ ಸಂದರ್ಭ ಸನ್ನಿವೇಶವನ್ನು, ದ್ರೌಪದಿ ಮಾನಭಂಗ ಪ್ರಕರಣ ಆದಿಯಾಗಿ ಎಲ್ಲವೂ ಕೂಡ ಮೂಲಕ್ಕೆ ಅಪಚಾರವಾಗದ ಹಾಗೆ ಅಮೂಲವನ್ನು ಎತ್ತಿ ಹಿಡಿದಿದ್ದೇನೆ. ಈಗ ಮುಂದುವರಿಸ್ತಾ ಇದ್ದೇನೆ, ಕೇಳಿ. ಹೀಗೆ ಅರ್ಜುನನು ಚೈತ್ರಯಾತ್ರೆಯ ನಂತರ ಪುಣ್ಯಕ್ಷೇತ್ರಗಳ ತೀರ್ಥಯಾತ್ರೆಯು ಆರಂಭವಾಗಿ ಶ್ರೀಕೃಷ್ಣನು ಪ್ರಭಾಸಪುರದಲ್ಲಿ ಅವನನ್ನು ಕಂಡು ಯೋಗಕ್ಷೇಮ ವಿಚಾರಿಸಿದ್ದಾನೆ. ಇಬ್ಬರಲ್ಲೂ ಕುಶಲೋಪರಿಯಾದ ಮೇಲೆ ತಂಪು ಪಾನೀಯ ಸೇವಿಸಿ ಬಳಿಕ ಊಟ ಮಾಡಿದ್ದಾರೆ. ಆ ರಾತ್ರಿ ಸಂಗೀತ ಭರತನಾಟ್ಯವನ್ನು ವೀಕ್ಷಿಸಿ ಇಬ್ಬರೂ ಒಂದೆಡೆ ಮಲಗಿರಲು ಅರ್ಜುನನು ಕೃಷ್ಣನಿಗೆ ಅವನು ನೋಡಿದ ನದಿಗಳನ್ನು, ಅವುಗಳ ತಟದಲ್ಲಿದ್ದ ಪುಣ್ಯಕ್ಷೇತ್ರಗಳ ಪ್ರಕೃತಿ ಸೌಂದರ್ಯವನ್ನು, ಗಡಿಗಳಲ್ಲಿ ಈಶ್ವರ ಶ್ರೀರಾಮ ದೇವರ ದರ್ಶನ ಮಾಡಿದುದನ್ನು ಉತ್ಸುಕತೆಯಲ್ಲಿ ಹೇಳಿದ್ದಾನೆ. ಹಾಗೆ ಇಬ್ಬರು ಕಣ್ಣೆವೆಗಳನ್ನು ಮುಚ್ಚಿ ನಿದ್ರೆಗೆ ಜಾರಿದ್ದಾರೆ. ಮಾರನೆಯ ದಿನ ಕೃಷ್ಣನು ರಥದಲ್ಲಿ ಅರ್ಜುನನನ್ನು ದ್ವಾರಕೆಗೆ ಕರೆತಂದಿದ್ದಾನೆ. ಅದಾಗಲೇ ಬಲರಾಮನು ಅರ್ಜುನನು ಅವನನ್ನು ಬರಮಾಡಿಕೊಳ್ಳಲೆಂದೇ ಅವನಿಗೆ ಸ್ವಾಗತ ಕೋರಲಿಕ್ಕಾಗಿ ದ್ವಾರಕಾನಗರದ ರಾಜ ಬೀದಿಗಳಲ್ಲಿರುವ ಕಮಾನು ಸ್ತಂಭಗಳನ್ನು ತಳಿರು ತೋರಣಗಳಿಂದ ಅಲಂಕರಿಸಲು ವ್ಯವಸ್ಥೆ ಮಾಡಿದ್ದಾನೆ. ಅರ್ಜುನನ ಕ್ಷಾತ್ರ ತೇಜವನ್ನು, ಶೌರ್ಯ ಸಾಹಸವನ್ನು ಕೇಳಿದ್ದ ದ್ವಾರಕೆಯ ಜನರಲ್ಲದೆ ಅಕ್ಕಪಕ್ಕದ ಗ್ರಾಮ ಪಟ್ಟಣಗಳ ಜನರು ತಮ್ಮ ಹೆಂಗಸರು ಮಕ್ಕಳೊಂದಿಗೆ ಅವನನ್ನು ನೋಡಲು ಕಿಕ್ಕಿರಿದು ಸೇರಿದ್ದಾರೆ. ಅರ್ಜುನನು ಶ್ರೀಕೃಷ್ಣನ ಜೊತೆಗೂಡಿ ರಥದಲ್ಲಿ ಬರುತ್ತಿರಲು ಅಭಿಮಾನದಿಂದ ಕಣ್ತುಂಬಿಕೊಂಡು ಕೈಬೀಸಿ ಸ್ವಾಗತ ಕೋರಿದ್ದಾರೆ. ಅರ್ಜುನನು ರಥದಲ್ಲಿ ಎದ್ದು ನಿಂತು ಕೈಜೋಡಿಸಿ ಮುಗುಳ್ನಗೆ ಬೀರಿದ್ದಾನೆ. ರಥವು ದ್ವಾರಕೆಯ ಅರಮನೆಯ ಪ್ರಾಂಗಣಕ್ಕೆ ಪ್ರವೇಶಿಸುತ್ತಿದ್ದಂತೆಯೇ ಎರಡೂ ಕುದುರೆಗಳು ಗಂಭೀರ ನಡಿಗೆಯಲ್ಲಿ ಮುಖ್ಯ ದ್ವಾರದ ಬಳಿ ಬಂದು ನಿಂತಿವೆ. ಅರ್ಜುನನನ್ನು ಸ್ವಾಗತಿಸಲು ಬಲರಾಮನೊಂದಿಗೆ ಅವನ ಪತ್ನಿ ರೇವತಿಯು, ಅವಳ ಸಖಿಯರು, ಅಕ್ರೂರ, ಸಾತ್ಯಕಿ ಮುಂತಾದ ಯಾದವರೆಲ್ಲರೂ ಸೇರಿ ಆದರದಿಂದ ಅರ್ಜುನನನ್ನು ಬರಮಾಡಿಕೊಂಡಿದ್ದಾರೆ. ಅರ್ಜುನನು ಕೆಲವು ತಿಂಗಳುಗಳ ಕಾಲ ಕೃಷ್ಣನ ಒತ್ತಾಯದ ಮೇರೆಗೆ ದ್ವಾರಕೆಯಲ್ಲಿ ತಂಗಿದ್ದಾನೆ. ಆ ಸಂದರ್ಭದಲ್ಲೇ ರೇವಂತ ಬೆಟ್ಟದಲ್ಲಿ ಶ್ರೀರಾಮೋತ್ಸವವು ವೈಭವದಿಂದ ನಡೆದಿದೆ. ಕೃಷ್ಣನು ಅರ್ಜುನನನ್ನು ರೇವಂತ ಬೆಟ್ಟದ ರಥೋತ್ಸವಕ್ಕೆ ಕರೆತಂದಿದ್ದಾನೆ. ಬೆಟ್ಟದಲ್ಲಿ ಸಖಿಯರೊಡನಿದ್ದ ಕೃಷ್ಣ, ಬಲರಾಮ ತಂಗಿ ಸುಂದರಿ ಸುಭದ್ರೆಗೆ ಯಾರೋ ತನ್ನನ್ನು ಮೆಚ್ಚುಗೆಯಿಂದ ನೋಡುತ್ತಿರುವರೆಂಬುದು ಹೆಣ್ಣಿಗೆ ಸಹಜವಾದ ಆರನೇ ಸೂಕ್ಷ್ಮೇಂದ್ರಿಯಕ್ಕೆ ಅರಿವಾಗದೇ ಇರಲಿಲ್ಲ. ಅರ್ಜುನ ಕೆಲವು ತಿಂಗಳುಗಳ ಕಾಲ ಕೃಷ್ಣನ ಒತ್ತಾಯದ ಮೇರೆಗೆ ದ್ವಾರಕೆಯಲ್ಲಿ ಇದ್ದಾನೆ. ಆ ಸಂದರ್ಭದಲ್ಲಿ ರೇವಂತ ಬೆಟ್ಟದಲ್ಲಿ ಶ್ರೀರಾಮೋತ್ಸವ, ದ್ವಾರಕೆಯಲ್ಲಿ ರಾಮ ಇದ್ದ. ಅದು ತ್ರೇತಾಯುಗದ ಕತೆ ಅಲ್ಲವೇ? ಮೂಲದಲ್ಲಿ ಇರುವುದು ಇದು. ಮೂಲ ಮೊದಲು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದ ವಚನ ಭಾರತ. ಕೃಷ್ಣನ ಒತ್ತಾಯದ ಮೇರೆಗೆ ತಂಗಿದ್ದಾನೆ. ಆ ಸಂದರ್ಭದಲ್ಲೇ ರೇವಂತ ಬೆಟ್ಟದಲ್ಲಿ ಶ್ರೀರಾಮೋತ್ಸವವು ವೈಭವದಿಂದ ನಡೆದಿದೆ. ಕೃಷ್ಣನು ಅರ್ಜುನನನ್ನು ರೇವಂತ ಬೆಟ್ಟದ ರಥೋತ್ಸವ, ಶ್ರೀರಾಮಚಂದ್ರನ ರಥೋತ್ಸವಕ್ಕೆ ಕರೆತಂದಿದ್ದಾನೆ. ಬೆಟ್ಟದಲ್ಲಿ ಸಖಿಯರೊಡನೆ ಕೃಷ್ಣ ಬಲರಾಮರ ತಂಗಿ ಸುಭದ್ರೆಗೆ ಯಾರೋ ತನ್ನನ್ನು ಮೆಚ್ಚುಗೆಯಿಂದ ನೋಡುತ್ತಿರುವರೆಂಬುದು ಹೆಣ್ಣಿಗೆ ಸಹಜವಾದ ಆರನೇ ಸೂಕ್ಷ್ಮೇಂದ್ರಿಯಕ್ಕೆ ಅರಿವಾಗುವ ಹಾಗೆಯೇ ಅವಳಿಗೂ ಅರಿವಾಗದೇ ಇರಲಿಲ್ಲ. ಅದು ಅರ್ಜುನನ ಪ್ರೇಮ ಪುರಸ್ಸರ ನೋಟವೆಂದೇ ಹೊಳೆದಿದೆ. ಅವಳು ಎವೆಕ್ಕದೆ ಅರ್ಜುನನನ್ನೇ ಕೆಲ ಕ್ಷಣಗಳೇ ನೋಡಲು ಅವರ ಮೊದಲ ನೋಟದ ಪ್ರೇಮವೇ ವಿವಾಹ ಋಣಾನುಬಂಧವೂ ಆಗಿ ಕೂಡಿ ಬಂದಿದೆ. ಅದೇ ಸಮಯದಲ್ಲಿ ಅವರಿಬ್ಬರನ್ನೂ ಗಮನಿಸಿದ ಕೃಷ್ಣನು ಅರ್ಜುನನಿಗೆ ಮೆಲ್ಲನೆ ಕೇಳಿದ್ದಾನೆ, ಅರ್ಜುನ, ಅದೇನು ನಿನ್ನ ಕಾತರದ ಹೊರಳುಗಣ್ಣಿನ ನೋಟ, ಸುಭದ್ರೆಯೊಂದಿಗೆ ಮನಮೋಹಕ ಸಮ್ಮಿಳಿತ, ಅವಳ್ಯಾರೆಂದು ಬಲ್ಲೆ ತಾನೇ? ಅವಳೇ ನನ್ನ ತಂಗಿ ಸುಭದ್ರೆ ಎಂದ ಕೃಷ್ಣ ತಿಳಿನಗೆಯಲ್ಲಿ. ಅರ್ಜುನ, ನಿನಗೆ ಸುಭದ್ರೆಯೊಂದಿಗೆ ವಿವಾಹವು ಇಷ್ಟವೇನೋ ಅಲ್ಲವೇ ಅರ್ಜುನ ಎಂದು ಅರ್ಜುನನ ಭುಜ ತಟ್ಟಿದ್ದಾನೆ ಕೃಷ್ಣ. ಕೃಷ್ಣ, ಇದ್ಯಾವ ಜನ್ಮದ ಅನುಬಂಧವೋ ನಾನರಿಯೆ. ನಿನ್ನ ತಂಗಿ ಸುಭದ್ರೆ ನನ್ನ ಸಹಧರ್ಮಿಣಿಯಾಗುವಳೆಂದರೆ ಅದು ನನ್ನ ಭಾಗ್ಯವೇ, ಆರ್ದ್ರ ಸ್ವರದಲ್ಲೆಂದಿದ್ದಾನೆ ಅರ್ಜುನ. ಶ್ರೀಕೃಷ್ಣನು, ಅರ್ಜುನ, ಈ ಕಾಲದಲ್ಲಿ ರಾಜರುಗಳು ಬಹುಪತ್ನೀ ವಲ್ಲಭರೇ. ನೀನು ಬಹುಪತ್ನಿ ವಲ್ಲಭನಾಗುವುದು ವಿಶೇಷವೇ ಅರ್ಜುನ? ಇದು ಪೂರ್ವವಿದಿತ ಸಂಕಲ್ಪವೇ? ಅಂದರೆ ಇದು ನನಗೂ ಋಣಾನುಬಂಧವಾಗಿದೆ ಏನು? ಅರ್ಜುನ ಕೇಳಿದನು. ಅರ್ಜುನ, ಸುಮ್ಮನೆ ಸಮ್ಮತಿಸು. ನನ್ನ ತಂದೆ ವಸುದೇವನಿಗೂ ಹಿರಿಯರೆಲ್ಲರಿಗೂ ಒಪ್ಪಿಸುವೆನು. ಆದರೆ ಅಣ್ಣ ಬಲರಾಮನನ್ನೂ ಒಪ್ಪಿಸುವುದೇ ಕಷ್ಟ. ಕೃಷ್ಣನೆಂದಾಗ, ಅದೇಕೆ ಕಷ್ಟವು ಅರ್ಜುನನೆಂದಿದ್ದಾನೆ. ಬಲರಾಮನಿಗೆ ತಂಗಿ ಸುಭದ್ರೆಯನ್ನು ಅವನ ಶಿಷ್ಯ ಗದಾಯುದ್ಧ ವಿದ್ಯೆಯಲ್ಲಿ ಪ್ರವೀಣ ದುರ್ಯೋಧನನಿಗೆ ಕೊಟ್ಟು ವಿವಾಹ ಮಾಡಿದರೆ ಅವಳು ರಾಜ ಸುಖಭೋಗದಲ್ಲಿ ಇರುವಳೆಂಬ ಆಕಾಂಕ್ಷೆ ಇದೆ ಎಂದಿದ್ದಾನೆ ಕೃಷ್ಣ ಮಂದಸ್ಮಿತ ನಗೆ ಬೀರಿ. ಓಹ್, ಅದು ಸರಿಯೇ ಬಿಡು. ದುರ್ಯೋಧನನ ರಾಜ ವೈಭೋಗದ ಮುಂದೆ ನಾನೆಲ್ಲಿ? ಅರ್ಜುನ ಶುಷ್ಕನಗೆ ನಕ್ಕನು. ಅರ್ಜುನ, ಬಲರಾಮ ಈಗ ಬೆಟ್ಟದಲ್ಲೇ ಇದ್ದಾನೆ. ಸುಭದ್ರೆಯನ್ನು, ನಿನ್ನನ್ನು, ನನ್ನನ್ನು ಗಮನಿಸುತ್ತಿದ್ದಾನೆ. ಇಲ್ಲಿ ಹೆಚ್ಚು ಮಾತು ಬೇಡ, ಯೋಚಿಸೋಣ ಎಂದನು ಕೃಷ್ಣ. ರೇವಂತ ಬೆಟ್ಟದಲ್ಲಿ ಶ್ರೀರಾಮೋತ್ಸವ ನೋಡಿಕೊಂಡು ಎಲ್ಲರೂ ದ್ವಾರಕೆಯ ಅರಮನೆಗೆ ಬಂದಿದ್ದಾರೆ. ಕೃಷ್ಣನು ಸುಭದ್ರೆಯನ್ನು ಏಕಾಂತದಲ್ಲಿ ಕಂಡು, ತಂಗಿ ಅರ್ಜುನನನ್ನು ದಯಪಾಲಿಸೋ ಶ್ರೀರಾಮ ಎಂದು ಪ್ರಾರ್ಥಿಸಿದೆ ತಾನೆ ಎಂದು ಮಂದಹಾಸ ಬೀರಿದ್ದಾನೆ. ಕೃಷ್ಣನು ಸುಭದ್ರೆಯನ್ನು ಏಕಾಂತದಲ್ಲಿ ಕಂಡು, ತಂಗಿ ಅರ್ಜುನನನ್ನು ದಯಪಾಲಿಸೋ ಶ್ರೀರಾಮ ಎಂದು ಪ್ರಾರ್ಥಿಸಿದೆ ತಾನೆ ಎಂದು ಮಂದಹಾಸ ಬೀರಿದ್ದಾನೆ. ಸುಭದ್ರೆಯ ಮುಖ ನೋಡಿ ಕೃಷ್ಣ. ಸುಭದ್ರೆಯು ತಲೆ ತಗ್ಗಿಸಿ ಸಮ್ಮತಿ ಸೂಚಿಸಿದ್ದಾಳೆ. ನಸುನಗೆ ಬೀರಿದ ಕೃಷ್ಣನು ಅರ್ಜುನನ ಬಳಿ ಬಂದವನು, ಅರ್ಜುನ, ಈಗಾಗಲೇ ರೇವಂತ ಬೆಟ್ಟದಲ್ಲಿ ಬಲರಾಮನೂ ಗಮನಿಸಿದ್ದಾನೆ. ಸುಭದ್ರೆಯೂ ನಿನ್ನನ್ನು ಇಷ್ಟಪಟ್ಟಿದ್ದಾಳೆಂದೇ ಅವನಿಗೂ ತಿಳಿದಿದೆ. ಆದರೂ ಸುಭದ್ರೆಗೆ ದುರ್ಯೋಧನನ ರಾಜವೈಭವವನ್ನು ಅವನೇ ಮಹಾಬಲಶಾಲಿ ಶೂರನು ಸಾಹಸಿಯೆಂದು ಅವನನ್ನು ಸುಭದ್ರೆ ವರಿಸಿದರೇನೆ ಅವಳು ಸುಖವಾಗಿರುವಳೆಂದೇ ಹೇಳದಿರುವನೇ ಬಲರಾಮ. ಅವಳನ್ನು ಬಲವಂತದಿಂದ ಒಪ್ಪಿಸಲು ಪ್ರಯತ್ನಿಸುತ್ತಾನೆ ಬಲರಾಮ. ಸುಭದ್ರೆಗಂತೂ ದುರ್ಯೋಧನನ ಜನಜನಿತ ಕಲ್ಯಾಣ ಗುಣಗಳೆಲ್ಲವೂ ಗೊತ್ತಿರುವುದೇ. ಆದರೂ ಅವಳು ಅಣ್ಣನ ಬಲರಾಮನ ಬಲವಂತಕ್ಕೆ ಒಪ್ಪಿಕೊಳ್ಳಲೂಬಹುದಲ್ಲ.
ಹೆಣ್ಣನ್ನು ಕೊಡುವಾಗ ವರನ ಶ್ರೀಮಂತಿಕೆಯನ್ನ ನೋಡಿಕೊಡಬೇಕೆಂದೇ ಅಪ್ಪ ವಾಸುದೇವನು ಬಲರಾಮನ ಒತ್ತಾಯಕ್ಕೆ ಮಣಿದರೆ ಆಶ್ಚರ್ಯವೇನಿಲ್ಲ ಅರ್ಜುನ. ಪ್ರಪಂಚದಲ್ಲಿ ಗುಣಕ್ಕಿಂತಲೂ ಹಣವು ಜೊತೆಗೆ ಅಧಿಕಾರವು ಇದ್ದರಾಯಿತಷ್ಟೇ. ಅವನನ್ನು ಸುಂದರ ಹೆಣ್ಣು ಒಪ್ಪಿಕೊಳ್ಳುವಳೆಂದರೆ ಆಶ್ಚರ್ಯವೇನಿಲ್ಲ ಅಲ್ಲವೇ? ಅರಕ್ಷಣ ತಡೆದ ಕೃಷ್ಣ ಹೇಳುತ್ತಾನೆ, ಅರ್ಜುನ, ಸುಭದ್ರೆಯಂತೂ ನಿನ್ನ ಸಾತ್ವಿಕ ಸತ್ವಬಲಕ್ಕೆ ಕ್ಷಾತ್ರ ತೇಜಸ್ಸಿಗೆ ಮನಸೋತಿದ್ದಾಳೆ. ಹಾಗೆ ನೋಡಿದರೆ ಯೋಗ್ಯಳಾದ ವಧು ಯೋಗ್ಯನಾದ ವರನನ್ನೇ ಇಷ್ಟಪಡುವುದು ಈ ಪ್ರಾಪಂಚಿಕತೆಯಲ್ಲೂ ಇರುವ ನಗ್ನ ಸತ್ಯವೇ. ಕೃಷ್ಣ, ಹೆತ್ತವರು ಮಗಳನ್ನು ಶ್ರೀಮಂತವರನಿಗೇ ಕೊಟ್ಟು ವಿವಾಹ ಮಾಡಲು ಇಚ್ಛಿಸುವುದು ಸಹಜವಲ್ಲವೇ ಕೃಷ್ಣ? ಸುಭದ್ರೆಯೂ ಅಷ್ಟೇನೆ ಒತ್ತಾಯಿಸಿದರೆ ಒಪ್ಪಿಕೊಳ್ಳುತ್ತಾಳೆ. ದುರ್ಯೋಧನನೊಂದಿಗೆ ಅವಳ ವಿವಾಹವಾದರೆ ಆಶ್ಚರ್ಯವೇನಿಲ್ಲ ಅಲ್ಲವೇ ಎಂದಿದ್ದಾನೆ ಅರ್ಜುನ ಹತಾಶನಾಗಿ. ಅರ್ಜುನ, ತೀರ್ಥಯಾತ್ರೆಗೆ ಹೋಗಿ ಬಂದು ಅಭಾವ ವೈರಾಗ್ಯ ತಾಳಬೇಡ. ಸುಭದ್ರೆ ಸುಗುಣವತಿ, ಅವಳು ಯೋಗ್ಯತಾವಂತ ವರನನ್ನೇ ಇಷ್ಟಪಡುತ್ತಾಳೆ. ಅಂತೆಯೇ ನಿನ್ನನ್ನೇ ಇಷ್ಟಪಟ್ಟಿದ್ದಾಳೆ. ಅರ್ಥಗರ್ಭಿತ ನಗೆಯಲ್ಲೆಂದ ಕೃಷ್ಣನ್ ಮತ್ತೆ ದನಿ ತಗ್ಗಿಸಿ ಹೇಳಿದ್ದಾನೆ, ನೀನು ಇಂದ್ರಪ್ರಸ್ಥಕ್ಕೆ ಹೊರಡುವ ದಿನವೇ ಸುಭದ್ರೆಯು ರೇವಂತ ಬೆಟ್ಟಕ್ಕೆ ಬರುವಂತೆ ನಾನು ವ್ಯವಸ್ಥೆ ಮಾಡುತ್ತೇನೆ ಅರ್ಜುನ, ಕೃಷ್ಣನೆಂದಿದ್ದಾನೆ. ನೀನು ಅವಳನ್ನು ಅಲ್ಲಿ ಸಂಧಿಸುವೆ ಅಷ್ಟೇ. ಆಗ ನಾನು ಹೇಳಿದೆನೆಂದು ಹೇಳಿ ಅವಳನ್ನು ರಥದಲ್ಲಿ ಕೂರಿಸಿಕೊ. ಇಂದ್ರಪ್ರಸ್ಥಕ್ಕೆ ರಥವನ್ನು ಮೂಲಕ ಹೊರಟು ಬಿಡು. ರಥವನ್ನು ಓಡಿಸಿಕೊಂಡು ಇಂದ್ರಪ್ರಸ್ಥಕ್ಕೆ ಸುಭದ್ರೆಯೊಡನೆ ಹೊರಟು ಬಿಡು ಅರ್ಜುನ. ತಿಳಿಯಿತೆ? ಅದಕ್ಕೆಂದೇ ಅಲ್ಲಿ ನನ್ನ ರಥವು ಸಿದ್ಧವಾಗಿರುತ್ತದೆ ಅರ್ಜುನ. ಅಂಗರಕ್ಷಕರು ನಿನಗೆ ಇರುತ್ತಾರೆ.
ಕೃಷ್ಣ ಹೇಳಿದ್ದಾನೆ. ನಂತರ ಕೃಷ್ಣನು ಸುಭದ್ರೆಯನ್ನು ಏಕಾಂತದಲ್ಲಿ ಕಂಡು ಇಂದ್ರಪ್ರಸ್ಥಕ್ಕೆ ಅರ್ಜುನನು ಹೋಗುವ ದಿನದಂದೇ ಅವಳು ರೇವಂತ ಬೆಟ್ಟಕ್ಕೆ ಬರಬೇಕೆಂದು ಶ್ರೀರಾಮದೇವರ ದರ್ಶನ ಮಾಡಲು ಅರ್ಜುನನು ಅಲ್ಲಿ ಬರುವನೆಂದು ಹೇಳಿದನಲ್ಲದೆ ಅರ್ಜುನನು ಅವಳನ್ನು ರಥದಲ್ಲಿ ಕೂರಿಸಿಕೊಂಡು ಹಸ್ತಿನಾಪುರದತ್ತ ಹೊರಡುತ್ತಾನೆ. ಮುಂದೇನಾಗಲಿ ನಾನು ನೋಡಿಕೊಳ್ಳುವೆನು ಎಂದು ಹೇಳುತ್ತಿದ್ದಂತೆಯೇ ಅವಳ ಮನಸ್ಸು ಕೂಡ ಹಗುರವಾಗಿದೆ. ಅರ್ಜುನ ಹೊರಡುವ ದಿನದಂದು ಸುಭದ್ರೆ ಸಖಿಯರೊಡನೆ ರೇವಂತ ಬೆಟ್ಟದ ಗುಡಿಗೆ ಬಂದಿದ್ದಾಳೆ. ಅವಳು ರಾಮದೇವರಿಗೆ ಭಯದಿಂದ ಪೂಜೆ ಮಾಡಿ, ಭಯಭಕ್ತಿಯಿಂದ ಪೂಜೆ ಮಾಡಿ, ಆ ಸಮಯಕ್ಕೆ ಸರಿಯಾಗಿ ಅರ್ಜುನನೂ ಬಂದು ಅವಳ ಬೆನ್ನ ಹಿಂದೆ ನಿಂತಿದ್ದಾನೆ. ಅವಳು ಭಯಭಕ್ತಿಯಿಂದ ಪೂಜೆ ಮಾಡುವಾಗ ತೀರ್ಥಪ್ರಸಾದ ಸ್ವೀಕರಿಸಿದ್ದಾನೆ. ಸುಭದ್ರೆಯು ಗುಡಿಯಿಂದ ಹೊರಬರುತ್ತಿದ್ದಂತೆಯೇ ಅವಳನ್ನು ಹಿಂಬಾಲಿಸಿ ಬಂದವನೇ ಸುಭದ್ರೆಗೆ ಹೇಳಿ ಕೃಷ್ಣ ಕಳುಹಿಸಿದ ರಥದಲ್ಲೇ ಅವಳ ಬಲಗೈಯನ್ನು ಹಿಡಿದುಕೊಂಡು ಕೂರಿಸಿಕೊಂಡವನು ರಥವನ್ನು ಇಂದ್ರಪ್ರಸ್ಥದ ಕಡೆಗೆ ಓಡಿಸಿದ್ದಾನೆ ಅರ್ಜುನ. ಇತ್ತ ದ್ವಾರಕೆಯಲ್ಲಿ ಸುಭದ್ರೆಯನ್ನು ಅರ್ಜುನ ಅಪಹರಿಸಿಕೊಂಡು ಹೋದನೆಂಬ ಸಮಾಚಾರವು ಬಲರಾಮನಿಗೆ ತಲುಪಿದೆ. ಸುಭದ್ರೆಯನ್ನು ದುರ್ಯೋಧನನಿಗೆ ಕೊಟ್ಟು ವಿವಾಹ ಮಾಡಲು ಯೋಚಿಸಿದ್ದ ಬಲರಾಮನು ಕೂಡಲೇ ಅಮಾತ್ಯರನ್ನು ಕರೆಸಿ ಹೇಳುತ್ತಾನೆ, ನಾವು ಈಗಾಗಲೇ ಅರ್ಜುನನನ್ನು ದ್ವಾರಕೆಯ ಜನರು ಮೆಚ್ಚುವಂತೆ ಆದರದಿಂದ ಬರದ ಮಾಡಿಕೊಂಡಿದ್ದೇವೆ. ಅಂದ ಮೇಲೆ ಅರ್ಜುನನು ಹಾಗೆ ವಿನಾಕಾರಣ ಸುಭದ್ರೆಯನ್ನ ಕರೆದೊಯ್ಯಲಾರ. ಗುಡಿಯ ಬೆಟ್ಟದಲ್ಲಿ ಕೃಷ್ಣನು ಅರ್ಜುನನ ಜೊತೆಗಿದ್ದನು. ಕೃಷ್ಣನಿಗೆ ಅದೇನು ವಿಷಯವೆಂದು ಕೇಳಿದರೆ ತಿಳಿಯುತ್ತದೆ. ನೀವು ಈಗಲೇ ಹೋಗಿ ಅರ್ಜುನನನ್ನು ಸುಭದ್ರೆಯೊಂದಿಗೆ ಗೌರವದಿಂದಲೇ ಹಿಂದಕ್ಕೆ ಕರೆತನ್ನಿ. ನಾವು ನಮ್ಮ ತಂಗಿ ಸುಭದ್ರೆಯ ಅರ್ಜುನನನ್ನು ಮೆಚ್ಚಿಕೊಂಡಿದ್ದರೆ ಅವನೊಂದಿಗೆ ಹೋದಳೋ ಇಲ್ಲ ಅವನೇ ಬಲವಂತದಿಂದ ಕರೆದೊಯ್ದವನೋ ವಿಚಾರಿಸಿಕೊಳ್ಳೋಣ ಎಂದಿದ್ದಾನೆ ಬಲರಾಮ.
ತತ್ಕ್ಷಣವೇ ಅಮಾತ್ಯರು ಸೈನಿಕರೊಂದಿಗೆ ಹೊರಟಿದ್ದಾರೆ. ಇತ್ತ ಕೃಷ್ಣನು ಬಲರಾಮನ ಬಳಿಗೆ ಬಂದಾಗ ಅವನು, ಕೃಷ್ಣ, ನಿನ್ನ ಮೆಚ್ಚಿನ ಅರ್ಜುನನನ್ನು ಪ್ರಭಾಸಪುರದಿಂದ ದ್ವಾರಕೆಗೆ ಕರೆತಂದೆ ನೀನು. ಈಗ ನೋಡು, ಅವನು ಹೀಗೆ ಮಾಡಬಹುದೇ ಎಂದಿದ್ದಾನೆ ಬಲರಾಮ. ಅಣ್ಣ, ಎಲ್ಲ ತಿಳಿದವನಾಗಿ ಏನೂ ತಿಳಿಯದವನಂತೆ ಮಾತನಾಡುವೆಯಲ್ಲ. ಕೃಷ್ಣ, ನಿನ್ನ ಪ್ರೋತ್ಸಾಹ ಅವನಿಗಿದೆಯಲ್ಲ ಬಲರಾಮನೆಂದಿದ್ದಾನೆ. ಅಣ್ಣ, ನಮ್ಮ ತಂಗಿ ಸುಭದ್ರೆಯು ಅರ್ಜುನನನ್ನು ಮೆಚ್ಚಿಕೊಂಡಿದ್ದಾಳೆಂದೇ ನಿನಗೂ ಶ್ರೀರಾಮನ ಗುಡಿಯ ರೇವಂತ ಬೆಟ್ಟದಲ್ಲಿ ತಿಳಿಯಿತಲ್ಲವೇ? ಹೋಗಲಿ ಬಿಡು, ಈ ಜೋಡಿಯು ಒಂದಾಗುವುದು ವಿಧಿಸಂಕಲ್ಪವೇ ಇದ್ದೀತು. ಬಲರಾಮ. ಕೃಷ್ಣನು ನಸುನಗೆಯಲ್ಲೆಂದಿದ್ದಾನೆ. ಕೃಷ್ಣ, ಅವನು ಹೇಳದೆ ಕೇಳದೆ ಸುಭದ್ರೆಯನ್ನು ಕರೆದೊಯ್ಯುವುದೆಂದರೇನು? ಬಲರಾಮ ಧ್ವನಿಯೇರಿಸಿ ಕೇಳಿದಾಗ ಕೃಷ್ಣನು ಅರ್ಥಗರ್ಭಿತ ನಗೆ ಬೀರಿದನಷ್ಟೇ. ಓಹ್, ಎಷ್ಟೇ ಆಗಲಿ ನೀನು ಚಿಕ್ಕಂದಿನಲ್ಲಿ ಬೆಣ್ಣೆ ಕದ್ದವನಲ್ಲವೇ? ಈಗ ಅರ್ಜುನನಿಗೂ ಕದಿಯುವುದನ್ನು ಹೇಳಿಕೊಟ್ಟೆಯ ಎಂದು ಚುಡಾಯಿಸಿದ್ದಾನೆ ಬಲರಾಮ. ಎಲ್ಲಿ ಓದೀತೋ ಆ ಬಾಲ್ಯದ ಬುದ್ಧಿ ಎಂದು ಬಲರಾಮ ಛೇಡಿಸಿದ್ದಾನೆ. ಅಣ್ಣ, ನಮ್ಮ ಮುದ್ದು ತಂಗಿ ಸುಭದ್ರೆಯು ಬೆಣ್ಣೆ ಅಂತ ಮನಸ್ಸಿನ ಹೆಣ್ಣು, ಅರ್ಜುನನಿಗೆ ಒಲಿದಿದ್ದಾಳೆ. ನಾವು ಅವಳ ಮೃದು ಮನಸ್ಸಿಗೆ ನೋವುಂಟು ಮಾಡಬಾರದಲ್ಲ ಎಂದು ಕೃಷ್ಣನು ಮತ್ತೆ ಹೇಳುತ್ತಾನೆ. ಅರ್ಜುನನು ಈಗ ಇಂದ್ರಪ್ರಸ್ಥದ ರಾಜವೈಭೋಗದವನು. ಅವನು ಸತ್ವಗುಣ ಸಂಪನ್ನನು, ಕ್ಷಾತ್ರ ತೇಜದ ಶೂರ ಸಾಹಸಿಯೂ ಇದ್ದಾನೆ. ಪಾಂಡವರು ಈಗ ಕಡಿಮೆ ಏನಿಲ್ಲವಲ್ಲ. ಬಲರಾಮ, ಮೊದಲಿಗೆ ಖಾಂಡವ ಪ್ರಸ್ಥ ಬೆಂಗಾಡು, ಅವರಿಂದಲೇ ಇಂದಿಗೆ ಅದು ಸುಭಿಕ್ಷವಾದ ಇಂದ್ರಪ್ರಸ್ಥದ ನಾಡಾಗಿದೆ ಅಲ್ಲವೇ? ಕೃಷ್ಣನೆಂದಾಗ ಬಲರಾಮನಿಗೂ ಸುಭದ್ರೆಯು ಅರ್ಜುನನಿಗೆ ಒಲಿದಿರುವಳೆಂದು ತಾನು ವಿರೋಧಿಸುವುದು ತರವಿಲ್ಲವೆನಿಸಿದೆ. ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.